ವೈಟ್ ಕಾಲರ್ ಟೆರರಿಸಂ ಒಂದ್ ರೀತಿ ಇಕೋಸಿಸ್ಟಮ್ ರೀತಿ ಕೆಲಸ ಮಾಡುತ್ತೆ. ಇಲ್ಲಿ ಎಜುಕೇಟೆಡ್ಗಳೇ ಇರ್ತಾರೆ, ಇವರ ನೆಟ್ವರ್ಕ್ ಯಾವ ರೀತಿ ಕೆಲಸ ಮಾಡುತ್ತೆ. ಈಗ ನೋಡಿ, ಈ ದೆಹಲಿ ಸ್ಫೋಟದ ಹಿಂದೆ ಯಾರೆಲ್ಲ ಸಿಕ್ಕಾಕೊಂಡಿದ್ದಾರೆ ಅವರೆಲ್ಲ well educated doctors, M B B S doctors. ಅವರ ಹಿನ್ನೆಲೆ ಏನು, ಅವ್ರು ಏನ್ ಮಾಡ್ಕೊಂಡಿದ್ರು ಅನ್ನೋದನ್ನ ಒಬ್ಬೊಬ್ಬರದಾಗೆ ನೋಡ್ತಾ ಹೋಗೋಣ. ಮೊದಲನೇದಾಗಿ ಡಾಕ್ಟರ್ ಉಮರ್ ನಬಿ, ಈತ ದೆಹಲಿ ಸ್ಫೋಟದ ರೂವಾರಿ ಈ ಡಾಕ್ಟರ್ ಉಮರ್ ನಬಿ. ಇನ್ನ ಈತ ಏನ್ ಮಾಡ್ಕೊಂಡಿದ್ದ, ಈತನ ಕೆಲಸ ಏನಾಗಿತ್ತು? ಶ್ರೀನಗರದ ಸರ್ಕಾರಿ ವೈದ್ಯಕೀಯ ಕಾಲೇಜಿನಿಂದ ಈತ ಎಂಬಿಬಿಎಸ್ ಮಾಡಿದ್ದ. ಎಂಬಿಬಿಎಸ್ ಶ್ರೀನಗರದ ಸರ್ಕಾರಿ ವೈದ್ಯಕೀಯ ಕಾಲೇಜಿಂದ. ಅನಂತನಾಗ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಿರಿಯ ರೆಸಿಡೆಂಟ್ ಡಾಕ್ಟರ್ ಕೂಡ ಈತ ಅನಂತನಾಗ್ ಸರ್ಕಾರಿ ಆಸ್ಪತ್ರೆಯಲ್ಲಿ. ಇನ್ನ ದೆಹಲಿಗೆ ಅನಂತನಾಗಿಂದ ಶಿಫ್ಟ್ ಆಗ್ತಾನೆ ಈ ಡಾಕ್ಟರ್ ಉಮರ್ ನಬಿ. ಅನಂತನಾಗಿಂದ ನೇರವಾಗಿ ಈತ ಬರೋದು ಡೆಲ್ಲಿಗೆ. ಈಗ ಫರೀದಾಬಾದ್ನ ಅಲ್ ಫಲಾ ಯೂನಿವರ್ಸಿಟಿಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಈತ ಕೆಲಸ ಮಾಡ್ತಾ ಇರೋದು ಈಗ ಸದ್ಯ ಫರೀದಾಬಾದ್ನಲ್ಲಿ. ಇನ್ನ ಡಾಕ್ಟರ್ ಮುಜಾಮಿಲ್, ಇಬ್ಬರು ಅನಂತನಾಗ್ ಜಿಎಂಸಿಯಲ್ಲಿ ಉದ್ಯೋಗಿಗಳಿವರು. ಆ ಕಡೆ ಡಾಕ್ಟರ್ ಮುಜಾಮಿಲ್, ಈ ಕಡೆ ಡಾಕ್ಟರ್ ಉಮರ್. ಫರೀದಾಬಾದ್ನ ಅಲ್ ಫಲಾ ಯೂನಿವರ್ಸಿಟಿಯಲ್ಲಿ ಇವರಿಬ್ಬರಿಗೆ ವೃತ್ತಿಪರ ನಂಟು, ಇಬ್ಬರಲ್ಲಿಯೂ ಕೂಡ ವೃತ್ತಿಪರ ನಂಟಿತ್ತು. ಉತ್ತರ ಪ್ರದೇಶ ಮೂಲದ ವೈದ್ಯ ಈ ಡಾಕ್ಟರ್ ಆದಿಲ್ ರಾಥರ್. ಈ ಆದಿಲ್ ರಾಥರ್ ಏನಿದ್ದಾನೆ, ಈತ ಉತ್ತರ ಪ್ರದೇಶ ಮೂಲದವನು. ಈತನು ಕೂಡ ಇವರ ಜೊತೆಗೆ ಸಂಪರ್ಕ ಹೊಂದಿದ್ದ. ಅನಂತನಾಗ್ ಜಿಎಂಸಿಯ ಈತನ ಲಾಕರ್ನಿಂದ ಎ ಕೆ ಫಾರ್ಟಿ ಸೆವೆನ್ ಸಿಗುತ್ತೆ. ಸಿರಿಂಜ್ಗಳು ಸಿಗಬೇಕಾಗಿತ್ತು, ಟ್ಯಾಬ್ಲೆಟ್ಸ್ಗಳು ಸಿಗಬೇಕಾಗಿತ್ತು, ಬ್ಯಾಂಡೇಜ್ಗಳು ಸಿಗಬೇಕಾಗಿತ್ತು. ಆದ್ರೆ ಅಲ್ಲಿ ಸಿಕ್ಕಿದೇನು A K forty seven gun. Jaish e Mohammed ಉಗ್ರ ಸಂಘಟನೆಯನ್ನ ಬೆಂಬಲಿಸಿ ಈತ ಪೋಸ್ಟ್ ಮಾಡಿದ್ದ. ಈತನ ಎಡವಟ್ಟಿನಿಂದ ಇವರೆಲ್ಲರೂ ಕೂಡ ಸಿಕ್ಕಾಕೊಂಡ್ರು. ಕಾರಣ, ಆತ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಪೋಸ್ಟ್ ಮಾಡಿದ್ದು. ಉಗ್ರವಾದವನ್ನ ಬೆಂಬಲಿಸಿ ಭಾಷಣ, ಪ್ರಚಾರ, ಬೋಧನೆಗೆ ಈತ ಏನೆಲ್ಲ ಮಾಡ್ತಾ ಇದ್ದ ಅನ್ನೋದು ಸಾಕ್ಷ್ಯ ಸಮೇತ ಸಿಕ್ಕಿದೆ. ಅವೆಲ್ಲವುಗಳನ್ನ ಜಪ್ತಿ ಮಾಡಲಾಗಿದೆ. ಇನ್ನ ಇಲ್ಲಿದ್ದಾರೆ ನೋಡಿ ಈ ಡಾಕ್ಟರ್ ಶಹೀನ್ ಶಾಹಿದ್, ಈ ಅಮ್ಮ ಡಾಕ್ಟರ್ ಅಲ್ಫಲಾ ವೈದ್ಯಕೀಯ ಕಾಲೇಜಿನಲ್ಲಿ ಕೆಲಸ ಮಾಡ್ತಾ ಇದ್ದದ್ದು. ಉಗ್ರ ಗುಂಪಿನ ಸೂಚನೆಯಂತೆ ಎ ಕೆ ಫಾರ್ಟಿ ಸೆವೆನ್ ಸಾಗಣೆ ಮಾಡ್ತಾ ಇದ್ಲಿ ಇವಳು. ಅಷ್ಟೇ, ಡಾಕ್ಟರ್ಸ್ ಕೈಯಲ್ಲಿ ಟೆಥೋಸ್ಕೋಪ್ ಇರಬೇಕಾಗಿತ್ತು, ಆದ್ರೆ A K forty seven gun, bomb, ಗ್ರೆನೇಡ್ಗಳು, ಆಕೆಯ ಕಾರಲ್ಲಿದ್ದ ರೈಫಲ್ಸ್, ಜೀವಂತ ಗುಂಡುಗಳನ್ನ ಜಪ್ತಿ ಮಾಡಿಕೊಳ್ಳುವಂತಹ ಕೆಲಸ ಆಯ್ತು. ಇದಾದ ಮೇಲೆ ಯಾವ ರೀತಿ ಇವರು ಎಲ್ಲರೂ ಒಟ್ಟಿಗೆ ಸೇರಿ ಈ ದೆಹಲಿ ಸ್ಫೋಟದ ಸಂಚನ್ನ ರೂಪಿಸಿದರು, ಇವೆಲ್ಲವೂ ಕೂಡ ಆಚೆ ಬಂದಿದೆ. ಕೂಡಲೇ ಇವರನ್ನ ಹೆಡೆಮುರಿ ಕಟ್ಟುವಂತಹ ಕೆಲಸ ಕೂಡ ಆಗಿದೆ. ಇಲ್ಲಿ ಗಮನಿಸಬೇಕಾಗಿರುವಂತಹ ವಿಚಾರ ಏನು ವೀಕ್ಷಕರೇ, ಮಹಿಳಾ ಉಗ್ರರು ಯಾವ ರೀತಿ ಈ ಕೃತ್ಯಗಳಿಗೆ ಸಾಥ್ ಕೊಡ್ತಿದ್ದಾರೆ ಅನ್ನುವಂತಹ ಆತಂಕಕಾರಿ ಬೆಳವಣಿಗೆ. ಡಾಕ್ಟರ್ ಶಾಹಿನ್ ಶಹೀದ್ ಈ ಡಾಕ್ಟರ್ ಕೂಡ ಈ ಗ್ರೂಪ್ ಅಲ್ಲಿ ಇದ್ದು A K forty seven gun ಅನ್ನ ಒಂದ್ ಕಡೆಯಿಂದ ಮತ್ತೊಂದ್ ಕಡೆ ಸ್ಥಳಾಂತರ ಮಾಡ್ತಾ ಇದ್ದದ್ದು ಆ ಉಗ್ರ ಸಂಘಟನೆಯ ಸೂಚನೆಯಂತೆ, ಅಣತಿಯಂತೆ. ಹಾಗಿದ್ರೆ ಈ ಮಹಿಳಾ ಉಗ್ರರು ಯಾವ ರೀತಿ ಈ ರೀತಿಯ ಸಂಚಕಾರದಲ್ಲಿ ಭಾಗಿಯಾಗಿದ್ದಾರೆ, ಇವರ ನೆಟ್ವರ್ಕ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ? ವೈಟ್ ಕಾಲರ್ ಟೆರರಿಸಂ ಒಂದ್ ರೀತಿ ಇಕೋಸಿಸ್ಟಮ್ ರೀತಿ ಕೆಲಸ ಮಾಡುತ್ತೆ. ಇಲ್ಲಿ ಎಜುಕೇಟೆಡ್ಗಳೇ ಇರ್ತಾರೆ, ಇವರ ನೆಟ್ವರ್ಕ್ ಯಾವ ರೀತಿ ಕೆಲಸ ಮಾಡುತ್ತೆ. ಈಗ ನೋಡಿ, ಈ ದೆಹಲಿ ಸ್ಫೋಟದ ಹಿಂದೆ ಯಾರೆಲ್ಲ ಸಿಕ್ಕಾಕೊಂಡಿದ್ದಾರೆ ಅವರೆಲ್ಲ well educated doctors, M B B S doctors. ಅವರ ಹಿನ್ನೆಲೆ ಏನು, ಅವ್ರು ಏನ್ ಮಾಡ್ಕೊಂಡಿದ್ರು ಅನ್ನೋದನ್ನ ಒಬ್ಬೊಬ್ಬರದಾಗೆ ನೋಡ್ತಾ ಹೋಗೋಣ. ಮೊದಲದಾಗಿ ಡಾಕ್ಟರ್ ಉಮರ್ ನಬಿ, ಈತ ದೆಹಲಿ ಸ್ಫೋಟದ ರೂವಾರಿ ಈ ಡಾಕ್ಟರ್ ಉಮರ್ ನಬಿ. ಇನ್ನ ಈತ ಏನ್ ಮಾಡ್ಕೊಂಡಿದ್ದ, ಈತನ ಕೆಲಸ ಏನಾಗಿತ್ತು? ಶ್ರೀನಗರದ ಸರ್ಕಾರಿ ವೈದ್ಯಕೀಯ ಕಾಲೇಜಿನಿಂದ ಈತ ಎಂಬಿಬಿಎಸ್ ಮಾಡಿದ್ದ. ಎಂಬಿಬಿಎಸ್ ಶ್ರೀನಗರದ ಸರ್ಕಾರಿ ವೈದ್ಯಕೀಯ ಕಾಲೇಜಿಂದ. ಅನಂತನಾಗ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಿರಿಯ ರೆಸಿಡೆಂಟ್ ಡಾಕ್ಟರ್ ಕೂಡ ಈತ ಅನಂತನಾಗ್ ಸರ್ಕಾರಿ ಆಸ್ಪತ್ರೆಯಲ್ಲಿ. ಇನ್ನ ದೆಹಲಿಗೆ ಅನಂತನಾಗಿಂದ ಶಿಫ್ಟ್ ಆಗ್ತಾನೆ ಈ ಡಾಕ್ಟರ್ ಉಮರ್ ನಬಿ. ಅನಂತನಾಗಿಂದ ನೇರವಾಗಿ ಈತ ಬರೋದು ಡೆಲ್ಲಿಗೆ. ಈಗ ಫರೀದಾಬಾದ್ನ ಅಲ್ ಫಲಾ ಯೂನಿವರ್ಸಿಟಿಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಈತ ಕೆಲಸ ಮಾಡ್ತಾ ಇರೋದು ಈಗ ಸದ್ಯ ಫರೀದಾಬಾದ್ನಲ್ಲಿ. ಇನ್ನ ಡಾಕ್ಟರ್ ಮುಜಾಮಿಲ್, ಇಬ್ಬರು ಅನಂತನಾಗ್ ಜಿಎಂಸಿಯಲ್ಲಿ ಉದ್ಯೋಗಿಗಳಿವರು. ಆ ಕಡೆ ಡಾಕ್ಟರ್ ಮುಜಾಮಿಲ್, ಈ ಕಡೆ ಡಾಕ್ಟರ್ ಉಮರ್. ಫರೀದಾಬಾದ್ನ ಅಲ್ ಫಲಾ ಯೂನಿವರ್ಸಿಟಿಯಲ್ಲಿ ಇವರಿಬ್ಬರಿಗೆ ವೃತ್ತಿಪರ ನಂಟು, ಇಬ್ಬರಲ್ಲಿಯೂ ಕೂಡ ವೃತ್ತಿಪರ ನಂಟಿತ್ತು. ಉತ್ತರ ಪ್ರದೇಶ ಮೂಲದ ವೈದ್ಯ ಈ ಡಾಕ್ಟರ್ ಆದಿಲ್ ರಾಥರ್. ಈ ಆದಿಲ್ ರಾಥರ್ ಏನಿದ್ದಾನೆ, ಈತ ಉತ್ತರ ಪ್ರದೇಶ ಮೂಲದವನು. ಈತನು ಕೂಡ ಇವರ ಜೊತೆಗೆ ಸಂಪರ್ಕ ಹೊಂದಿದ್ದ. ಅನಂತನಾಗ್ ಜಿಎಂಸಿಯ ಈತನ ಲಾಕರ್ನಿಂದ ಎ ಕೆ ಫಾರ್ಟಿ ಸೆವೆನ್ ಸಿಗುತ್ತೆ. ಸಿರಿಂಜ್ಗಳು ಸಿಗಬೇಕಾಗಿತ್ತು, ಟ್ಯಾಬ್ಲೆಟ್ಸ್ಗಳು ಸಿಗಬೇಕಾಗಿತ್ತು, ಬ್ಯಾಂಡೇಜ್ಗಳು ಸಿಗಬೇಕಾಗಿತ್ತು. ಆದ್ರೆ ಅಲ್ಲಿ ಸಿಕ್ಕಿದೇನು A K forty seven gun. Jaish e Mohammed ಉಗ್ರ ಸಂಘಟನೆಯನ್ನ ಬೆಂಬಲಿಸಿ ಈತ ಪೋಸ್ಟ್ ಮಾಡಿದ್ದ. ಈತನ ಎಡವಟ್ಟಿನಿಂದ ಇವರೆಲ್ಲರೂ ಕೂಡ ಸಿಕ್ಕಾಕೊಂಡ್ರು. ಕಾರಣ, ಆತ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಪೋಸ್ಟ್ ಮಾಡಿದ್ದು. ಉಗ್ರವಾದವನ್ನ ಬೆಂಬಲಿಸಿ ಭಾಷಣ, ಪ್ರಚಾರ, ಬೋಧನೆಗೆ ಈತ ಏನೆಲ್ಲ ಮಾಡ್ತಾ ಇದ್ದ ಅನ್ನೋದು ಸಾಕ್ಷ್ಯ ಸಮೇತ ಸಿಕ್ಕಿದೆ. ಅವೆಲ್ಲವುಗಳನ್ನ ಜಪ್ತಿ ಮಾಡಲಾಗಿದೆ. ಇನ್ನ ಇಲ್ಲಿದ್ದಾರೆ ನೋಡಿ ಈ ಡಾಕ್ಟರ್ ಶಹೀನ್ ಶಾಹಿದ್, ಈ ಅಮ್ಮ ಡಾಕ್ಟರ್ ಅಲ್ಫಲಾ ವೈದ್ಯಕೀಯ ಕಾಲೇಜಿನಲ್ಲಿ ಕೆಲಸ ಮಾಡ್ತಾ ಇದ್ದದ್ದು. ಉಗ್ರ ಗುಂಪಿನ ಸೂಚನೆಯಂತೆ ಎ ಕೆ ಫಾರ್ಟಿ ಸೆವೆನ್ ಸಾಗಣೆ ಮಾಡ್ತಾ ಇದ್ಲಿ ಇವಳು.
ಅಷ್ಟೇ, ಡಾಕ್ಟರ್ಸ್ ಕೈಯಲ್ಲಿ ಟೆಥೋಸ್ಕೋಪ್ ಇರಬೇಕಾಗಿತ್ತು, ಆದ್ರೆ A K forty seven gun, bomb, ಗ್ರೆನೇಡ್ಗಳು, ಆಕೆಯ ಕಾರಲ್ಲಿದ್ದ ರೈಫಲ್ಸ್, ಜೀವಂತ ಗುಂಡುಗಳನ್ನ ಜಪ್ತಿ ಮಾಡಿಕೊಳ್ಳುವಂತಹ ಕೆಲಸ ಆಯ್ತು. ಇದಾದ ಮೇಲೆ ಯಾವ ರೀತಿ ಇವರು ಎಲ್ಲರೂ ಒಟ್ಟಿಗೆ ಸೇರಿ ಈ ದೆಹಲಿ ಸ್ಫೋಟದ ಸಂಚನ್ನ ರೂಪಿಸಿದರು, ಇವೆಲ್ಲವೂ ಕೂಡ ಆಚೆ ಬಂದಿದೆ. ಕೂಡಲೇ ಇವರನ್ನ ಹೆಡೆಮುರಿ ಕಟ್ಟುವಂತಹ ಕೆಲಸ ಕೂಡ ಆಗಿದೆ. ಇಲ್ಲಿ ಗಮನಿಸಬೇಕಾಗಿರುವಂತಹ ವಿಚಾರ ಏನು ವೀಕ್ಷಕರೇ, ಮಹಿಳಾ ಉಗ್ರರು ಯಾವ ರೀತಿ ಈ ಕೃತ್ಯಗಳಿಗೆ ಸಾಥ್ ಕೊಡ್ತಿದ್ದಾರೆ ಅನ್ನುವಂತಹ ಆತಂಕಕಾರಿ ಬೆಳವಣಿಗೆ. ಡಾಕ್ಟರ್ ಶಾಹೀನ್ ಶಹೀದ್ ಈ ಡಾಕ್ಟರ್ ಕೂಡ ಈ ಗ್ರೂಪ್ ಅಲ್ಲಿ ಇದ್ದು A K forty seven gun ಅನ್ನ ಒಂದ್ ಕಡೆಯಿಂದ ಮತ್ತೊಂದ್ ಕಡೆ ಸ್ಥಳಾಂತರ ಮಾಡ್ತಾ ಇದ್ದದ್ದು ಆ ಉಗ್ರ ಸಂಘಟನೆಯ ಸೂಚನೆಯಂತೆ, ಅಣತಿಯಂತೆ. ಹಾಗಿದ್ರೆ ಈ ಮಹಿಳಾ ಉಗ್ರರು ಯಾವ ರೀತಿ ಈ ರೀತಿಯ ಸಂಚಕಾರದಲ್ಲಿ ಭಾಗಿಯಾಗಿದ್ದಾರೆ, ಇವರ ನೆಟ್ವರ್ಕ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ. ಇನ್ನ ಇಲ್ಲಿದ್ದಾರೆ ನೋಡಿ ಡೇಟ್ ಈ ಡಾಕ್ಟರ್ ಶಹೀನ್ ಶಾಹಿದ್, ಈ ಅಮ್ಮ ಡಾಕ್ಟರ್ ಅಲ್ಫಲಾ ವೈದ್ಯಕೀಯ ಕಾಲೇಜಿನಲ್ಲಿ ಕೆಲಸ ಮಾಡ್ತಾ ಇದ್ದದ್ದು. ಉಗ್ರ ಗುಂಪಿನ ಸೂಚನೆಯಂತೆ ಎ ಕೆ ಫಾರ್ಟಿ ಸೆವೆನ್ ಸಾಗಣೆ ಮಾಡ್ತಾ ಇದ್ಲಿ ಇವಳು. ಅಷ್ಟೇ, ಡಾಕ್ಟರ್ಸ್ ಕೈಯಲ್ಲಿ ಟೆಥೋಸ್ಕೋಪ್ ಇರಬೇಕಾಗಿತ್ತು, ಆದ್ರೆ A K forty seven gun, bomb, ಗ್ರೆನೇಡ್ಗಳು, ಆಕೆಯ ಕಾರಲ್ಲಿದ್ದ ರೈಫಲ್ಸ್, ಜೀವಂತ ಗುಂಡುಗಳನ್ನ ಜಪ್ತಿ ಮಾಡಿಕೊಳ್ಳುವಂತಹ ಕೆಲಸ ಆಯ್ತು. ಇದಾದ ಮೇಲೆ ಯಾವ ರೀತಿ ಇವರು ಎಲ್ಲರೂ ಒಟ್ಟಿಗೆ ಸೇರಿ ಈ ದೆಹಲಿ ಸ್ಫೋಟದ ಸಂಚನ್ನ ರೂಪಿಸಿದರು, ಇವೆಲ್ಲವೂ ಕೂಡ ಆಚೆ ಬಂದಿದೆ. ಕೂಡಲೇ ಇವರನ್ನ ಹೆಡೆಮುರಿ ಕಟ್ಟುವಂತಹ ಕೆಲಸ ಕೂಡ ಆಗಿದೆ. ಇಲ್ಲಿ ಗಮನಿಸಬೇಕಾಗಿರುವಂತಹ ವಿಚಾರ ಏನು ವೀಕ್ಷಕರೇ, ಮಹಿಳಾ ಉಗ್ರರು ಯಾವ ರೀತಿ ಈ ಕೃತ್ಯಗಳಿಗೆ ಸಾಥ್ ಕೊಡ್ತಿದ್ದಾರೆ ಅನ್ನುವಂತಹ ಆತಂಕಕಾರಿ ಬೆಳವಣಿಗೆ. ಡಾಕ್ಟರ್ ಶಾಹೀನ್ ಶಹೀದ್ ಈ ಡಾಕ್ಟರ್ ಕೂಡ ಈ ಗ್ರೂಪ್ ಅಲ್ಲಿ ಇದ್ದು A K forty seven gun ಅನ್ನ ಒಂದ್ ಕಡೆಯಿಂದ ಮತ್ತೊಂದ್ ಕಡೆ ಸ್ಥಳಾಂತರ ಮಾಡ್ತಾ ಇದ್ದದ್ದು ಆ ಉಗ್ರ ಸಂಘಟನೆಯ ಸೂಚನೆಯಂತೆ, ಅಣತಿಯಂತೆ. ಹಾಗಿದ್ರೆ ಈ ಮಹಿಳಾ ಉಗ್ರರು ಯಾವ ರೀತಿ ಈ ರೀತಿಯ ಸಂಚಕಾರದಲ್ಲಿ ಭಾಗಿಯಾಗಿದ್ದಾರೆ, ಇವರ ನೆಟ್ವರ್ಕ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ.